ಪ್ರಧಾನಿ ಮೋದಿ ವಿರುದ್ಧ ಅಶ್ಲೀಲ ಪದಗಳಿಂದ ನಿಂದಿಸಿರುವ ನಾಲ್ವರು ಯುವಕರ ಉದ್ದೇಶ ಹಾಗೂ ಪ್ರಕರಣದ ಹಿಂದಿರುವ ಸಂಚಿನ ಬಗ್ಗೆ ಪೊಲೀಸರು ಕೂಡಲೇ ತನಿಖೆಗೆ ಮುಂದಾಗಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಕೊಡಗು ಬಿಜೆಪಿ ಆಗ್ರಹಿಸಿದೆ. ಇದರೊಂದಿಗೆ ರಾಜ್ಯ ಸರ್ಕಾರ ಟಿಪ್ಪು ಜಯಂತಿಗೆ ಮರುಜೀವ ನೀಡಲು ಯತ್ನಿಸುತ್ತಿದ್ದು, ಕೊಡಗಿನ ಶಾಸಕರು ಟಿಪ್ಪು ಜಯಂತಿ ಬಗೆಗಿನ ತಮ್ಮ ನಿಲುವನ್ನು ಜನರ ಮುಂದಿಡಬೇಕೆಂದು ಪಕ್ಷ ತಾಕೀತು ಮಾಡಿದೆ. ಶಾಂತಿಯುತ ಹಾಗೂ ಕೋಮು ಭಾವನೆಗಳಿಗೆ ಆಸ್ಪದ ನೀಡದ ಕೊಡಗಿನಲ್ಲಿ ಇದೀಗ ಕೆಲವರು ಅಶಾಂತಿಗೆ ಮುಂದಾಗಿದ್ದಾರೆ ಎಂದರು. ಪ್ರಧಾನಿ ವಿರುದ್ಧ ಕೆಲವರು ಅಶ್ಲೀಲ ಪದಗಳನ್ನು ಬಳಸಿದ್ದಾರೆ. ಇದು ಅವರದೇ ಪ್ರಯತ್ನವೇ? ಇದರ ಹಿಂದೆ ದೇಶದ್ರೋಹದ ಕುಮ್ಮಕ್ಕಿದೆಯೇ ಎಂದು ಅನುಮಾನ ವ್ಯಕ್ತಪಡಿಸಿದ ರವಿ ಕಾಳಪ್ಪ, ಆಂತರಿಕ ರಕ್ಷಣೆಯಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದರು. ಮುಸ್ಲಿಮರು ಕೇಳದಿದ್ದರೂ ಟಿಪ್ಪು ಜಯಂತಿಗೆ ಆದೇಶ ಮಾಡಿದ ಸರ್ಕಾರ ಜಿಲ್ಲೆಯನ್ನು ಅಶಾಂತಿಗೆ ದೂಡಿದ್ದು ಅಲ್ಲದೆ ಮತ್ತೊಮ್ಮೆ ಟಿಪ್ಪು ಜಯಂತಿ ಮಾಡಲು ಹೊರಟಿದೆ. ಕೊಡಗಿನ ಮೂಲ ನಿವಾಸಿಗಳ ಕಗ್ಗೊಲೆ ಮಾಡಿದ ಕ್ರೂರಿ ಟಿಪ್ಪುವಿನ ಜಯಂತಿಯನ್ನು ಜಿಲ್ಲೆಯಲ್ಲಿ ಆಚರಿಸಲು ಬಿಡುವುದಿಲ್ಲ ಎಂದು ರವಿ ಕಾಳಪ್ಪ ಹೇಳಿದರು.
ಈ ಒಂದು ಟಿಪ್ಪು ಜಯಂತಿ ವಿಚಾರದಲ್ಲಿ ಸ್ಥಳೀಯ ಶಾಸಕರುಗಳ ನಿಲುವೇನು ಸ್ಪಷ್ಟಪಡಿಸಲಿ. ಅವರು ಅಡ್ಡಗೋಡೆಯಲ್ಲಿ ದೀಪ ಇಟ್ಟಾಗೆ ಹೇಳುವಂಥದ್ದು ಬೇಡ. ಸ್ಪಷ್ಟವಾಗಿ ಟಿಪ್ಪು ಜಯಂತಿ ಕೊಡಗು ಜಿಲ್ಲೆಯಲ್ಲಿ ಆಚರಣೆ ಆಗಬೇಕು ಅಥವಾ ಆಚರಣೆ ಮಾಡೋದು ಬೇಡ, ಇದಕ್ಕೆ ನಮ್ಮ ವಿರೋಧ ಇದೆ, ಸ್ಪಷ್ಟಪಡಿಸಬೇಕು ಅಂತೇಳಿ ಜಿಲ್ಲಾ ಬಿಜೆಪಿಯಿಂದ ನಾವು ಒತ್ತಾಯವನ್ನು ಮಾಡ್ತೇವೆ.
ಮಾಜಿ ಶಾಸಕ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ಕೊಡಗಿಗೆ ಅವಮಾನ ಮಾಡಿದವರ ಜಯಂತಿ ಅಗತ್ಯವಿದೆಯೇ ಎಂದು ಪ್ರಶ್ನಿಸಿ ಅಬ್ದುಲ್ ಕಲಾಂ, ನಿಸಾರ್ ಅಹಮದ್ರಂಥ ಮಹನೀಯರ ಜಯಂತಿ ಮಾಡಲಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಇಂತಹ ನಿರ್ಧಾರ ಬೇಕಿತ್ತೇ, ಶಾಂತಿ ಕೆದಡುವ ಕೆಲಸ ಯಾಕೆ ಬೇಕು ಎಂದು ಪ್ರಶ್ನಿಸಿದ ಸುನಿಲ್ ಸುಬ್ರಹ್ಮಣಿ, ಅಶ್ಲೀಲ ಪದಗಳ ಪೋಸ್ಟ್ ಹಾಕಿದವರ ಪೂರ್ವಾಪರ ತನಿಖೆಯಾಗಬೇಕೆಂದು ಒತ್ತಾಯಿಸಿದರು.
ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸುಮಾರು 2.5 ವರ್ಷ ಆಯಿತು. ಇವತ್ತು ಅವರ ಕಿತ್ತಾಟ, ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಅಥವಾ ಡಿ.ಕೆ. ಶಿವಕುಮಾರ ಮುಖ್ಯಮಂತ್ರಿ ಅಂತ ಹೇಳುವ ವಿಚಾರ ಬಂದಾಗ ಯಾರಿಗೂ ಬೇಡವಾದ ಟಿಪ್ಪು ಜಯಂತಿಯನ್ನು ತರ್ತಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಯಾಕಂದ್ರೆ ಅವ್ರು ಹೇಳ್ತಾರೆ, ಬಿಜೆಪಿಯವರಿಗೆ ಎಲ್ಲ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳೋ ಒಂದು ಧಾಟಿ ಉಂಟು, ಬಿಜೆಪಿಯವರಿಗೆ ಕೆಲಸ ಇಲ್ಲ. ಮತ್ತು ಶಿವಕುಮಾರ್ ಅವರಿಗೂ ಹೇಳೋ ಒಂದು ಧಾಟಿ ಉಂಟು, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ. ಅವರಿಗೆ ನಾನು ತಮ್ಮ ಮುಖಾಂತರ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತೀನಿ. ಕೊಡಗಿಗೆ ಅಪಮಾನ ಮಾಡಿದವನು, ಸುಮಾರು 3500 ಟೆಂಪಲ್ಗಳನ್ನು ಧ್ವಂಸ ಮಾಡಿದವನು, ಇಂಥವನ ಆಚರಣೆನ ಯಾವ ಮುಸಲ್ಮಾನರು ಕೇಳಿದರು? ಬಿಜೆಪಿಯವರು ಮುಸಲ್ಮಾನ್ ವಿರೋಧಿಗಳಲ್ಲ. ಅಬ್ದುಲ್ ಕಲಾಂ ಅವರ ಜಯಂತಿಯನ್ನು ಮಾಡಲಿ, ನಾವು ಒಪ್ತೇವೆ. ನಿಸಾರ್ ಅಹಮದ್ ಅಂತ ಒಳ್ಳೆ ಕವಿಗಳ ಏನಾದರೂ ಮಾಡಲಿ, ಒಪ್ತೇವೆ. ಆದರೆ ಇಂಥ ಒಬ್ಬ ದುಷ್ಟನ ಮಾಡೋಕ್ಕೆ ಯಾಕೆ ಮನಸ್ಸು ಬರ್ತದೆ? ಅದರ ಪ್ರಸ್ತಾಪ ಬೆಳಗಾಂ, ಉತ್ತರ ಕರ್ನಾಟಕ ಹಿಂದುಳಿದ ಭಾಗ ಅಂತೇಳಿ ಆ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು, ಒಳ್ಳೆ ಚಿಂತನೆಯನ್ನು ಮಾಡಬೇಕು, ಆ ಭಾಗದ ಜನಕ್ಕೆ ಪರಿಹಾರ ಸಿಗಬೇಕು.
ಗೋದಾವರಿ ಅವರು ಕೃಷ್ಣ ಇದ್ರ ಬಗ್ಗೆ ಚರ್ಚೆ ಆಗಲಿ, ಅಲ್ಲಿ ಜನಕ್ಕೆ ಉಪಕಾರ ಆಗಲಿ. ಈ ಸಂದರ್ಭದಲ್ಲಿ ಇದು ಬೇಕಿತ್ತ? ಯಾಕೆಂದರೆ ಟಿಪ್ಪು ಜಯಂತಿ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಕನ್ನಡ ವಿರೋಧಿ ಅಂತ ತುಂಬ ಜನ ಹೇಳ್ತಾರೆ. ಯಾಕೆ ಪರ್ಷಿಯನ್ ಭಾಷೆ ತಂದು ಈ ಥರ ಮಾಡಿದ್ರು, ಇಲ್ಲಿ ದೇವಸ್ಥಾನ ದಾಳಿ ಮಾಡಿದ್ರು. ಯಾಕೆ ಟಿಪ್ಪು ಸುಲ್ತಾನ್ ನಾವು ನೋಡಲಿಲ್ಲ, ನಮ್ಮ ಪೂರ್ವಜರನ್ನ ಕೊಲೆ ಮಾಡಿದಕ್ಕಂಥವ್ರು. ಈ ರೀತಿ ಮಾತನ್ನು ನಾವು ಸಣ್ಣದಿರೋ ಕೇಳ್ತಾ ಬರ್ತೀವಿ. ಇದು ಟಿಪ್ಪು ಈ ದೇವಸ್ಥಾನ, ಪ್ರತಿ ದೇವಸ್ಥಾನ ನೋಡಿದಾಗ ಹೇಳ್ತಾರೆ, ಈ ಇದ್ರ ಟಿಪ್ಪು ಧ್ವಂಸ ಮಾಡ್ದ, ಇಲ್ಲಿಗೆ ಟಿಪ್ಪು ಬಂದಾಗ ಜೈನರನ್ನ ಕಚ್ಚಿ ಓಡಿ ಹೋದ. ಈ ರೀತಿ ಇರತಕ್ಕಂಥ ಜಯಂತಿಯನ್ನು ಆಚರಣೆ ಮಾಡೋ ಉದ್ದೇಶ ಏನು? ಇದಕ್ಕೆ ನಮ್ಮ ಕೊಡಗಿನ
ಬೇರೆ ರಾಜ್ಯದಿಂದ ಏಲಕ್ಕಿ, ಕರಿಮೆಣಸು, ಚಾಕ್ಲೇಟ್ಗಳನ್ನು ತಂದು ಕೊಡಗಿನ ಪದಾರ್ಥ ಎಂದು ಬಿಂಬಿಸುತ್ತಿರುವ ಸ್ಪೈಸಸ್ ಮಳಿಗೆಗಳಿಗೆ ಕಡಿವಾಣ ಹಾಕಬೇಕಿದೆ ಎಂದು ಪಕ್ಷದ ಮುಖಂಡ ಮಹೇಶ್ ಜೈನಿ ತಾಕೀತು ಮಾಡಿದರು. ಕೂಡಲೇ ಆಹಾರ ಇಲಾಖೆ ಇಂತಹ ಮಳಿಗೆಗಳಿಗೆ ದಾಳಿ ನಡೆಸಬೇಕು, ತಪ್ಪಿದರೆ ದೇಶ ವಿರೋಧಿ ಚಟುವಟಿಕೆಗಳು ಗರಿಗೆದರುವ ಸಾಧ್ಯತೆ ಇದೆ ಎಂದು ಮಹೇಶ್ ಜೈನಿ ಆತಂಕ ವ್ಯಕ್ತಪಡಿಸಿದರು.
ಹೆಸರು ಮಾಡಿದಂಥ ಜಿಲ್ಲೆ. ಈ ಜಿಲ್ಲೆಗೆ ಬರುವಂಥ ಅತಿಥಿಗಳನ್ನ ನಾವು ಬಹಳ ಗೌರವದಿಂದ ನೋಡ್ಕೊಳ್ತಿದ್ದೀವಿ. ಕೊಡಗಿಗೆ ಅತಿಥಿ ಪ್ರವಾಸಿಗರ ರೂಪದಲ್ಲಿ ಬರುತ್ತಿರುವಂಥ ಲಕ್ಷಾಂತರ ಪ್ರವಾಸಿಗರಿಗೆ ನಾವು ಒಂದು ಒಳ್ಳೆಯ ವಾತಾವರಣದಲ್ಲಿ ಅವ್ರನ್ನ ಇಲ್ಲಿ ತಂಗುವಂಥ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ. ಆದರೆ ಇತ್ತೀಚೆಗೆ ಈ ಸ್ಪೈಸಸ್ ಅಂತ ಹೇಳುವ ಒಂದು ಮಾಫಿಯಾ ಕೊಡಗಿನಲ್ಲಿ ದೊಡ್ಡ ಮಟ್ಟದಲ್ಲಿ ಹಣ ಮಾಡುವ ಉದ್ದೇಶದಿಂದ ಕೊಡಗಿನಲ್ಲಿ ಬೆಳೆಯದ ಬೆಳೆಗಳನ್ನು ಕೂಡ ಇದು ಕೊಡಗಿನ ಬೆಳೆ ಅಂತ ಹೇಳುವ ರೀತಿಯಲ್ಲಿ ಅಥವಾ ಕೊಡಗಿನ ಪ್ರಾಡಕ್ಟ್ ಅಂತ ಹೇಳುವಂಥ ರೀತಿಯಲ್ಲಿ ಅದನ್ನು ಮಾರಾಟ ಮಾಡ್ತಿದ್ದಾರೆ. ಕಾಫಿ ಇರ್ಬೋದು, ಕರಿಮೆಣಸು ಇರ್ಬೋದು, ಏಲಕ್ಕಿ ಇರ್ಬೋದು, ಇದು ಕೊಡಗಿನ ನೈಜ ಬೆಳೆಗಳಾಗಿದೆ. ಆದರೆ ಬೇರೆ ಕಡೆಯಿಂದ ತಂದು ಅದಕ್ಕೆ ದುಬಾರಿ ಮತ್ತು ದುಪ್ಪಟ್ಟು ದರಗಳನ್ನು ವಿಧಿಸುವುದರ ಮೂಲಕ ಅದನ್ನ ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಕೊಡಗಿನ ಮೂಲ ಬೆಳೆ ಅಂತ ಹೇಳುವಂಥ ರೀತಿಯಲ್ಲಿ ಅದನ್ನ ಮಾರಾಟ ಮಾಡ್ತಿದ್ದಾರೆ. ಅದೇ ರೀತಿ ಚಾಕ್ಲೇಟ್ಗಳು, ಆ ಚಾಕ್ಲೇಟ್ಗಳಿಗೆ ಕಡಿವಾಣ ಹಾಕಲೇಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅದು ಗುಣಮಟ್ಟದಲ್ಲಿ ಇರೋದಿಲ್ಲ. ಕೆಲವೊಂದು ಸ್ಪೈಸಸ್ ಅಂಗಡಿಗಳಿಗೆ ನಾವು ಈ ಫುಡ್ ಡಿಪಾರ್ಟ್ಮೆಂಟ್ಗೆ ನಾವು ಮನವಿಯನ್ನು ಮಾಡ್ತೀವಿ, ಎಲ್ಲ ಸ್ಪೈಸಸ್ ಅಂಗಡಿಗಳಿಗೆ ನೀವು ಒಂದು ದಾಳಿಯನ್ನು ಮಾಡಬೇಕಾಗ್ತದೆ. ಯಾವುದೇ ಲೈಸೆನ್ಸ್ಗಳಿಲ್ಲದೆ ಬೇಕಾಬಿಟ್ಟಿಯಾಗಿ ಹೋಮ್ ಮೇಡ್ ಚಾಕ್ಲೇಟ್ಸ್ ಅಂತೇಳಿ ಎಲ್ಲೆಲ್ಲೋ ಅದನ್ನ ತಯಾರು ಮಾಡಿ ತಂದು ಇಲ್ಲಿ ಮಾರುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಸ್ಪೈಸಸ್ ಅಂಗಡಿಗಳಿಗೆ ನಾವು ಈ ರೀತಿ ಮಾಡ್ತಿರುವಂತಹ ಸ್ಪೈಸಸ್ ಅಂಗಡಿಗಳಿಗೆ ನಾವು ಕಡಿವಾಣ ಹಾಕದೇ ಇದ್ರೆ ಇದರಿಂದ ಬರುವಂತಹ ಬೇಕಾಬಿಟ್ಟಿ ಹಣದಿಂದ ಅದನ್ನ ದೇಶ ವಿರೋಧಿ ಚಟುವಟಿಕೆಗಳು ಕೂಡ ಇವತ್ತು ಬಳಸ್ಕೊಳ್ತಿದ್ದಾರೆ. ಆದ್ರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಈ ನಿಟ್ಟಿನಲ್ಲಿ ಎಲ್ಲ ಸ್ಪೈಸಸ್ ಅಂಗಡಿಗಳಲ್ಲಿ ಪರಿಶೀಲನೆ ಮಾಡಿ ಆ ಗುಣಮಟ್ಟವನ್ನ ಕಾಪಾಡುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ಕೂರ್ಗ್ ಸ್ಪೈಸಸ್ ಮಳಿಗೆ ಉಸ್ತುವಾರಿಯನ್ನು ಬಿಜೆಪಿ ಮುಖಂಡ ಮನು ಮಂಜುನಾಥ್ ವಹಿಸಿಕೊಂಡಿದ್ದಾರೆ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಶಾಸಕರು, ಮನು ಮಂಜುನಾಥ್ ಆ ಮಳಿಗೆಯಲ್ಲಿ ಕೇವಲ ಸಿಬ್ಬಂದಿಯಾಗಿದ್ದರು. ವ್ಯಾಪಾರ ವ್ಯವಹಾರದ ದೃಷ್ಟಿಯಿಂದ ಇನ್ನೊಬ್ಬರೊಂದಿಗೆ ಸಂಪರ್ಕ ಇಟ್ಟುಕೊಳ್ಳುವುದು ಸಾಮಾನ್ಯ. ಮಳಿಗೆಯ ಮಾಲೀಕರ ಹೊಣೆಗಾರಿಕೆ ಇರುವುದರಿಂದ ಅವರೇ ದೂರು ನೀಡಬೇಕಿತ್ತು ಎಂದು ಸುನಿಲ್ ಸುಬ್ರಹ್ಮಣಿ ಹೇಳಿದರು. ಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ವಿಕೆ ಲೋಕೇಶ್, ತಳೂರು ಕಿಶೋರ್ ಕುಮಾರ್ ಮತ್ತು ಬಿಕೆ ಅರುಣ್ ಕುಮಾರ್ ಹಾಜರಿದ್ದರು.